ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಅಖಿಲ ಕರ್ನಾಟಕ ಕುವೆಂಪು ಸಾಂಸ್ಕೃತಿಕ ವೇದಿಕೆಯಿಂದ ಉತ್ತಮ ಕಾರ್ಯಕ್ರಮಗಳನ್ನು ಹಾಗೂ ಹಲವಾರು ಸಾಹಿತಿಗಳು, ಕವಿಗಳು, ಇನ್ನೂ ಹಲವಾರು ಗಣ್ಯರನ್ನು ಗುರುತಿಸಿ ಗೌರವಿಸಿ ಅವರನ್ನು ಈ ವೇದಿಕೆಯಿಂದ ಸನ್ಮಾನಿಸಿದ್ದಾರೆ. ಈ ವೇದಿಕೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರೂ ಆದ ಜೀವನ್ಮುಖಿ ಸುರೇಶ್ ಅವರು ಉತ್ತಮ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಮಾದರಿಯಾಗಿದ್ದಾರೆ. ನಿವೃತ್ತ ಐಎಎಸ್ ಅಧಿಕಾರಿ ಟಿ.ತಿಮ್ಮೇಗೌಡ ಅವರ ಜನಪರ ಚಿಂತನೆಗಳ ವಿಚಾರವನ್ನು ಈ ಕಾರ್ಯಕ್ರಮದಲ್ಲಿ ಗಣ್ಯರು ಭಾಗವಹಿಸಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡರು. ಭಾನುವಾರ ಕನ್ನಡ ಸಾಹಿತ್ಯ ಪರಿಷತ್ತು ಕೇಂದ್ರ ಕಚೇರಿಯ ಕುವೆಂಪು ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಕುವೆಂಪು ಸಾಂಸ್ಕೃತಿಕ ವೇದಿಕೆ ಆಯೋಜಿಸಿದ್ದ ನಿವೃತ್ತ ಐಎಎಸ್ ಅಧಿಕಾರಿ ಟಿ.ತಿಮ್ಮೇಗೌಡ ಅವರ ಜನಪರ ಚಿಂತನೆಗಳ ವಿಚಾರ ಸಂಕಿರಣ ಉದ್ಘಾಟಿಸಿ ಅವರು ಮಾತನಾಡಿದರು. ಜನಪರ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಾ ಆ ಮೂಲಕ ಸರ್ವತೋಮುಖ ಬೆಳವಣಿಗೆಗೂ ಕಾರಣಕರ್ತರಾದ ಟಿ.ತಿಮ್ಮೇಗೌಡರ ಸೇವಾ ದಿನಗಳ ಕಾರ್ಯವೈಖರಿ ಎಂತಹವರನ್ನು ಪ್ರೇರಣೆಗೊಳ್ಳುವಂತೆ ಮಾಡಿವೆ. ಪ್ರತಿಯೊಂದು ಹುದ್ದೆಯಲ್ಲೂ ಕಾರ್ಯದಕ್ಷತೆಯಿಂದ ಕರ್ತವ್ಯ ನಿರ್ವಹಿಸಿದ್ದ ಪ್ರಾಮಾಣಿಕ ಅಧಿಕಾರಿಯಾಗಿ ಹೊರಹೊಮ್ಮಿದ ಬಗ್ಗೆ ಶ್ಲಾಘನೀಯವಾದದ್ದು ಎಂದರು. ಅಧಿಕಾರವನ್ನು ಹೊಣೆಗಾರಿಕೆ ಎಂದು ಭಾವಿಸಿ ಕರ್ತವ್ಯ ನಿರ್ವಹಿಸಿದ್ದಾಗ ಮಾತ್ರ ಜನಪರವಾಗಿ ಕೆಲಸ ಮಾಡಲು ಸಾಧ್ಯ. ಕೆಲಸದಿಂದ ನುಣುಚಿಕೊಂಡ್ರೆ ಯೋಜನೆಗಳನ್ನ ಜಾರಿಗೆ ತರಲು ಸಾಧ್ಯವಿಲ್ಲ. ಆಡಳಿತದಲ್ಲಿ ನೈತಿಕ ಪ್ರಜ್ಞೆ ಇಟ್ಟುಕೊಂಡು ಸಮರ್ಪಣಾ ಭಾವದಿಂದ ಕೆಲಸ ಮಾಡಬೇಕು ಎಂಬುದಕ್ಕೆ ತಿಮ್ಮೇಗೌಡರು ಸಾಕಷ್ಟು ಮಂದಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳಿದ್ರು. ಬಗರ್ ಹುಕುಂ ಸಾಗುವಳಿ ಚೀಟಿ ಮಂಜೂರು ಮಾಡುವಲ್ಲಿ ವಿಶೇಷ ಜಿಲ್ಲಾಧಿಕಾರಿಗಳ ಪಾತ್ರ ಬಹಳ ದೊಡ್ಡದು. ವಿಶೇಷ ಜಿಲ್ಲಾಧಿಕಾರಿಗಳಿಗೆ 2 ಎಕರೆವರೆಗೆ ಜಮೀನು ಮಂಜೂರಾತಿ ಮಾಡುವ ಅಧಿಕಾರ ಇರುತ್ತದೆ. ಸುಮಾರು 25,000 ಜನರಿಗೆ ಸಾಗುವಳಿ ಚೀಟಿಯನ್ನು ಟಿ.ತಿಮ್ಮೇಗೌಡರು ಕೊಟ್ಟಿದ್ರು. ಆನಂತರ ಇಲ್ಲಿಂದ ವರ್ಗಾವಣೆಯಾಗಿ ಬೇರೆ ಕಡೆಗೆ ಹೋದ್ರೂ ಸಹ ಇಲಾಖೆಯಲ್ಲಿದ್ದ ಇತರೆ ಅಧಿಕಾರಿಗಳಿಗೆ ಹೇಳಿ ಪಟ ಕೊಡಿಸುವಲ್ಲಿ ಶ್ರಮಿಸಿದ್ದ ಬಗ್ಗೆ ಎಂದಿಗೂ ಮರೆಯುವಂತಿಲ್ಲ ಎಂದರು. ಪಂಚಾಯತ್ ರಾಜ್ ವಿಭಾಗದ ನಿವೃತ್ತ ನಿರ್ದೇಶಕ ಎಂಕೆ ಕೆಂಪೇಗೌಡ ಮಾತನಾಡಿ, ಒಬ್ಬ ಅಧಿಕಾರಿಯಾಗಿ ಕುಡಿಯುವ ನೀರು, ರಸ್ತೆ, ಮೂಲಸೌಕರ್ಯ ಸೇರಿ ಕೆಲವಷ್ಟನ್ನೇ ನಿರ್ವಹಿಸಿದ್ದರೆ ಜನಪರ ಕೆಲಸ ಎಂದು ತಿಳಿಯುವಂಥದ್ದಲ್ಲ. ಬದಲಾಗಿ ಜನರ ಸರ್ವತೋಮುಖ ಬೆಳವಣಿಗೆಗೆ ಕಾರಣವಾಗುವಂತೆ ಕರ್ತವ್ಯ ನಿರ್ವಹಿಸಿದ್ದಾಗ ಮಾತ್ರವೇ ಒಬ್ಬ ಅಧಿಕಾರಿ ಜನಪರ ಕೆಲಸಗಳನ್ನು ಸಮರ್ಥವಾಗಿ ಮಾಡಿದ್ದಾರೆ ಎಂಬುದನ್ನು ತಿಳಿಯಲು ಸಾಧ್ಯ ಎಂದು ತಿಳಿಸಿದರು. ಕರ್ನಾಟಕ ಜಾನಪದ ಪರಿಷತ್ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಟಿ ತಿಮ್ಮೇಶ್, ನಿವೃತ್ತ ಐಎಎಸ್ ಅಧಿಕಾರಿ ಟಿ.ತಿಮ್ಮೇಗೌಡ, ಹಿರಿಯ ಐಪಿಎಸ್ ಅಧಿಕಾರಿ ಡಿಎನ್ ಮುನಿಕೃಷ್ಣ ಹಾಗೂ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಟಿ ಸುರೇಶ್ ಇತರರು ಇದ್ದರು.
ಮಂಗಳದ ಮಾಣಿಕ್ಯ ಟಿ ತಿಮ್ಮೇಗೌಡರಿಗೆ ಹಲವಾರು ಕಾವ್ಯಾಭಿನಂದನೆ ಸಲ್ಲಿಸಿದ್ರು. ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯ ಮುನಿಕೃಷ್ಣರವರು ಮಾತನಾಡಿ, ತಾವು ವಹಿಸಿಕೊಂಡ ಪ್ರತಿಯೊಂದು ಹುದ್ದೆಯನ್ನ ಸಮರ್ಥವಾಗಿ ನಿಭಾಯಿಸಿದ್ದ ದಕ್ಷ ಅಧಿಕಾರಿ ಟಿ ತಿಮ್ಮೇಗೌಡರು ಮಾನವೀಯತೆಯುಳ್ಳ ಹೃದಯವಂತರಾಗಿ ಜನಪರ ಅಧಿಕಾರಿಯಾಗಿ ಗುರುತಿಸಿಕೊಂಡ ಬಗ್ಗೆ ವಿಶೇಷತೆಯಿಂದ ಕೂಡಿದೆ. ಇವರ ಕಾರ್ಯವೈಖರಿ ಇಂದಿನ ಅಧಿಕಾರಿಗಳಿಗೆ ಮಾದರಿ ಎಂದು ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್, ಚಾಮರಾಜಪೇಟೆ.
ರಾಜಕಾರಣಿಗಳ ಆಶಯ ಮತ್ತು ಮಾರ್ಗದರ್ಶನದಂತೆ ಪ್ರೇರಿತರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅನೇಕ ವೇಳೆ ಕೆಲವು ರಾಜಕಾರಣಿಗಳ ಅವಕೃಪೆಗೂ ಪಾತ್ರರಾಗಿದ್ದಾರೆ. ಇದರಿಂದ ವರ್ಗಾವಣೆ ಮತ್ತು ಅಹಿತಕರ ಸಂದರ್ಭಗಳನ್ನು ಎದುರಿಸಿದ್ದಾರೆ. ಅವರ ಮಾತಿನಂತೆ ಈ ಪಯಣದಲ್ಲಿ ಸಾರ್ವಜನಿಕ ಸೇವೆ ಬಹುಮುಖ್ಯವೆಂದು ಭಾವಿಸಿ ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯವಾಕ್ಯದೊಂದಿಗೆ ಕಾರ್ಯನಿರ್ವಹಿಸಿದ್ದೇನೆ. ನನಗೆ ದೊರಕಿದ ಅಧಿಕಾರ ಸ್ವೇಚ್ಛಾಚಾರದ ವೇದಿಕೆಯಲ್ಲ, ಅದು ಸೇವೆಯ ಕರ್ಮಭೂಮಿ ಎಂದು ತಿಳಿದು ಕೆಲಸ ಮಾಡಿದ್ದೇನೆ. ಸರ್ಕಾರಿ ಸೇವೆಯನ್ನು ಭಗವಂತ ನನಗೆ ಕರುಣಿಸಿಕೊಟ್ಟ ಒಂದು ಪುಣ್ಯದ ಅವಕಾಶ ಎಂದು ತಿಳಿದು ಜನಹಿತ ದೃಷ್ಟಿಯಿಂದ ಕರ್ತವ್ಯ ನಿರ್ವಹಿಸಿದ್ದೇನೆ.
ಕಳೆದ ಕೆಲವು ದಶಕಗಳಿಂದ ಸಾಹಿತ್ಯ, ಸಾಂಸ್ಕೃತಿಕವಾಗಿ ನಾಡು ಸಂಬಂಧದ ವಿಚಾರ ಸಂಕಿರಣ, ಕನ್ನಡ ಸಮ್ಮೇಳನ, ನಾನಾ ರಂಗದಲ್ಲಿ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸುತ್ತಾ ಬರುತ್ತಿದೆ. ಇಂದಿನ ನಿವೃತ್ತ ಐಎಎಸ್ ಅಧಿಕಾರಿ ಟಿ ತಿಮ್ಮೇಗೌಡ ಅವರ ಜನಪರ ಚಿಂತನೆಗಳ ವಿಚಾರ ಸಂಕಿರಣ ಸಮಾರಂಭದ ಉದ್ಘಾಟನೆಗೆ ನಾವು ಹೋಗಿ ಬಿಜಿಆರ್ ಅವರಲ್ಲಿ ಕೇಳಿಕೊಂಡಾಗ ಅವರು ಪ್ರೀತಿಯಿಂದ ಒಪ್ಪಿದ್ದಾರೆ. ಬಿಜಿಆರ್ ಅವರು 70ರ ದಶಕದಲ್ಲಿ ಇಂಜಿನಿಯರಿಂಗ್ ಯುವಕರಿಗೆ ಯುವಜನ ಸಂಘಟಕರಾಗಿ, ರಾಜಕೀಯ ನೇತಾರರಾಗಿ ರಾಜ್ಯದ ಇತಿಹಾಸದಲ್ಲಿ ಛಾಪು ಮೂಡಿಸಿದವರು. ಪಿಜಿಆರ್ ಸಿಂಧಿಯಾ ಈಗ
ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕ ಲೋಕಸೇವಾ ಆಯೋಗದ ವಿಶ್ರಾಂತ ಸದಸ್ಯರಾಗಿ ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕ ಲೋಕಸೇವಾ ಆಯೋಗದ ವಿಶ್ರಾಂತ ಸದಸ್ಯರಾಗಿ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.